ಮಠದ ಇಡೀ ತಂಡ ಅದೇ ರೀತಿ ನಮ್ಮ ಜಿಲ್ಲೆಯ ಐದು ಶಾಸಕರುಗಳು ಜಿಲ್ಲಾಧ್ಯಕ್ಷರು ಈ ಸಮಿತಿಯ ಪ್ರಮುಖರು ಸೇರಿಕೊಂಡು ಎಲ್ಲ ರೀತಿಯ ತಯಾರಿಗಳನ್ನು ಈಗಾಗಲೇ ದೊಡ್ಡ ರೀತಿಯಲ್ಲಿ ಮಾಡ್ತಿದ್ದೇವೆ ಈಗಾಗಲೇ ಈ ಒಂದು ಮೈದಾನದ ಒಂದು ಸಮತೋಲನ ಮಾಡಿ ಸ್ಟೇಜ್ ಇರ್ಬೋದು ಅದರ ಎಲ್ಲ ಪೆಡ್ಡಲ್ ವ್ಯವಸ್ಥೆಗಳಾಗಿದೆ ಬಹುಶಃ ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಜನರು ಹಲವು ಜಿಲ್ಲೆಯ ಜನರು ಕೂಡ ಭಾಗವಹ ನಿರೀಕ್ಷೆ ಇದೆ ಈಗಾಗಲೇ ನಮ್ಮ ಪಕ್ಷದ ವರಿಷ್ಠರ ಸೂಚನೆಯಂತೆ ಈ ಒಂದು ಗೀತೋತ್ಸವದ ಜೊತೆಗೆ ಅವರು ಬರುವಂಥ ದಾರಿಯಲ್ಲಿ ರೋಡ್ ಶೋ ಮಾಡಬೇಕೆಂಬ ಒಂದು ಸೂಚನೆ ಬಂದ ಪ್ರಕಾರ ಈಗಾಗಲೇ ರೋಡ್ ಶೋನ ಬಗ್ಗೆ ಕೂಡ ತಯಾರಿಗಳನ್ನು ಮಾಡಿದ್ದೇವೆ ಖಂಡಿತವಾಗಿಯೂ ನಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಜನರು ಈಗಾಗಲೇ ಉತ್ಸವವನ್ನು ತೋರಿಸಿ ಈಗಾಗಲೇ ಫೋನ್ ಮೂಲಕ ಇರ್ಬೋದು ಅದರಲ್ಲಿ ವಿ ಐ ಪಿ ಪಾಸ್ ಪಾಸ್ಗಳ ಬೇಡಿಕೆಗಳನ್ನು ಈಗಾಗಲೇ ಇಟ್ಟಿದ್ದಾರೆ ನಮ್ಮೆಲ್ಲ ಒಂದು ಸಾವಿರದ ನೂರೈವತ್ತು ಬೂತ್ಗಳಲ್ಲಿ ಕೂಡ ಈಗಾಗಲೇ ಪಕ್ಷ ಸಂಘಟನೆಯಾಗಿ ಎಲ್ಲ ಬೂತ್ಗಳಲ್ಲಿ ಜನರನ್ನು ಕರೆತರುವಂಥ ವ್ಯವಸ್ಥೆಗಳಾಗಿದೆ ಅದರ ಜೊತೆಗೆ ಕೃಷ್ಣ ಮಠದಲ್ಲಿ ಈಗಾಗಲೇ ಗೀತೋತ್ಸವದ ಈ ಕಾರ್ಯಕ್ರಮದಲ್ಲಿ ಈ ದಿನದಿಂದ ಅದನ್ನು ಗೀತೆಯನ್ನು ಬರೆದಂಥ ಪಠನ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಆಗಿದೆ ಇದರಿಂದಾಗಿ ಬಹಳ ಒಂದು ಅದ್ದೂರಿಯ ರೀತಿಯಲ್ಲಿ ಈ ಒಂದು ಗೀತೋತ್ಸವ ಕೃತಿಗೆ ಶ್ರೀಗಳ ನೇತೃತ್ವದಲ್ಲಿ ಜರುಗ್ತದೆ ನರೇಂದ್ರ ಮೋದಿ ಜೊತೆಗೆ ಬಹಳಷ್ಟು ನಮ್ಮ ರಾಷ್ಟ್ರೀಯ ಗಣ್ಯರು ಕೂಡ ನಿರ್ಮಲಾ ಸೀತಾರಾಮ್ ಇರ್ಬೋದು ಪ್ರಹ್ಲಾದ್ ಜೋಶಿ ಇರ್ಬೋದು ಅಂತ ಗಣ್ಯರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಇದರಿಂದಾಗಿ ಬಹಳ ದೊಡ್ಡ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಎಂಬ ಕಷ್ಟ ಅನುಗ್ರಹದಿಂದ ಆಗ್ತದೆ ಅಂತ ಹೇಳ್ತೀವಿ ಈಗಾಗಲೇ ನಮ್ಮ ಅವರ ಟೂರ್ ಪ್ರೋಗ್ರಾಮ್ ಬಂದ ಪ್ರಕಾರ ಅನ್ನೋ ಎಂಟು ಐದಕ್ಕೆ ಬೆಂಗಳೂರಿನ ಸಾರಿ ಡೆಲ್ಲಿಯಲ್ಲಿ ಟೇಕ್ ಆಫ್ ಆಗ್ತದೆ ಹನ್ನೊಂದು ಗಂಟೆಗೆ ನಮ್ಮ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತದೆ ಹನ್ನೊಂದು ಐದಕ್ಕೆ ಅಲ್ಲಿಂದ ಹೆಲಿಕಾಪ್ಟರಿಂದ ಅವರು ತೆರಳುತ್ತಾರೆ ಹನ್ನೊಂದು ಮುಕ್ಕಾಲಿಗೆ ನಮ್ಮ ಆದುಡುಪು ಅಲ್ಲಿ ಲ್ಯಾಂಡ್ ಆಗಿ ಅಲ್ಲಿಂದ ಹನ್ನೆರಡು ಗಂಟೆಗೆ ಸೀದಾ ಕೃಷ್ಣಮಠಕ್ಕೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಕಾಲು ತನಕ ಕೃಷ್ಣಮಠದಲ್ಲಿ ಇರ್ತಾರೆ ಅಲ್ಲಿಂದ ನೇರವಾಗಿ ಸಭಾಂಗಣಕ್ಕೆ ಬರ್ತಾರೆ ಒಂದು ನಲವತ್ತಕ್ಕೆ ಇಲ್ಲಿಂದ ಒಂದು ನಲವತ್ತೈದಕ್ಕೆ ಇಲ್ಲಿ ಇಂದ ಟೇಕ್ ಆಫ್ ಆಗ್ತದೆ ಗೋ ಡಂಬೋಲಿ ಮ್ಯಾರ್ಪುಟ್ಟಿಗೆ ಅಲ್ಲ ಮಂಗಳೂರು ಉಡುಪಿಯಿಂದ ಮಂಗ್ಳೂರಿಗೆ ಮಂಗ್ಳೂರಿಂದ ಅಲ್ಲಿಂದ ಹೋಗ್ತಾರೆ ಈಗಾಗಲೇ ಅಧಿಕೃತವಾಗಿ ಪಿ ಎಂ ಆಫೀಸಿಂದ ಆ ಟಿ ಪಿ ಬಂದಿದೆ ಅದರಿಂದಾಗಿ ಯಾವುದೇ ರೀತಿಯ ಗೊಂದಲಗಳವರು ಟಿ ಪಿ ಬರಲಿಲ್ಲ ಅಂತ ಬೇಡ ಎಸ್ ಪಿ ಜಿ ಅವರು ಕೂಡ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಸೋಮವಾರ ದಿನ ಎಸ್ ಪಿ ಜಿಯವರು ಅವರು ಕೂಡ ಬರ್ತಾರೆ ಪಿ ಎಂ ಕಾರ್ಯಕ್ರಮಕ್ಕೆ ಯಾವ ರೀತಿ ಆ ಒಂದು ವೇದಿಕೆಗಳನ್ನು ನಾವು ತಯಾರು ಮಾಡ್ತೇವೆ ಪಿ ಎಂ ಆಫೀಸ್ ಇರ್ಬೋದು ಅವರಿಗೆ ಬೇಕಾದಂತೆ ಎಲ್ಲ ಅವರ ಒಂದು ಗೈಡ್ಲೈನ್ಸ್ ಉಂಟು ಆ ಗೈಡ್ಲೈನ್ಸ್ ಪ್ರಕಾರ ಈಗಾಗಲೇ ತಯಾರಿ ಆಗ್ತಾ ಉಂಟು ರಾಜ್ಯಾಧ್ಯಕ್ಷರು ಕೂಡ ಮೊನ್ನೆ ತಾನೇ ಒಂದು ಈ ಬಗ್ಗೆ ತಯಾರಿಗಳನ್ನು ಮಾಡಿದ್ದಾರೆ ಮೊನ್ನೆ ಬುಧವಾರ ದಿನ ಅವ್ರು ಬಂದು ಕಾರ್ಯಕ್ರಮದ ಬಗ್ಗೆ ತಯಾರಿಗಳನ್ನು ಮಾಡಿದ್ದಾರೆ ಇಪ್ಪತ್ತೈದು ತಾರೀಕು ಇನ್ನಷ್ಟು ವರಿಷ್ಠರು ಬಂದು ಈ ತಯಾರಿ ಬಗ್ಗೆ ನಮಗೆ ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ ರಾಜ್ಯಾಧ್ಯಕ್ಷರು ಇಪ್ಪತ್ತ ಏಳು ತಾರೀಕಿಗೆ ಬಂದು ಮತ್ತೊಮ್ಮೆ ಈ ತಯಾರಿಗಳ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ ರಾಜ್ಯಾಧ್ಯಕ್ಷರು ಕೂಡ ಕಾರ್ಯಕ್ರಮದಲ್ಲಿ ბაგაისტო